ಹಲೋ
ಹಲೋ ಲಕ್ಷ್ಮಕ್ಕ.
ಯಾರು?
ಅಕ್ಕ, ಇದು ಹುಡುಗಿ ನೋಡಿದಿರಲ್ಲ?
ಹುಡುಗಿ ನೋಡಿದ್ರಲ್ಲ?
ಹಾಂ,
ಹಾಂ,
ಹುಡುಗಿ ಮನೆಯವ್ರಿಗೆ ಇವರು ಸುಳ್ಳು ಸುಳ್ಳು ಹೇಳ್ಬಿಟ್ಟು ಮುರಿದಾಕ್ಬಿಟ್ರಲ್ಲಕ್ಕ.
ಯಾವ ಹುಡುಗಿ ಏನು ಅಂತ ನನಗೆ ಗೊತ್ತಿಲ್ಲ.
ಅಯ್ಯೋ, ಏನು ಜನ ಹೋಗಕ್ಕ, ಹೆಂಗೋ ಈಗ ಬರಗಾಲದಲ್ಲಿ ಹೆಣ್ಣು ಕೊಡ್ತಾರೆ ಯಾರೋ, ಹೆಂಗೋ ಒಂದು ಮಾಡ್ಕೊಂಡು ಮದುವೆ ಮಾಡ್ಕೊಳ್ಳವ ಅಂದ್ರೆ ಇವರು ಕೊನೆಗಾಲದಲ್ಲಿ ಹಂಗೆ ಹಿಂಗೆ ಅಂದ್ಬಿಟ್ಟು ಮುರಿದಾಕ್ಬಿಟ್ರಲ್ಲಕ್ಕ.
ಯಾರು?
ಓ, ಏನು ಹೇಳೋದು ಅಕ್ಕ, ಯಾರು ಹೇಳಿದಾರೋ ಗೊತ್ತಿಲ್ಲ, ಅವ್ರು ಹೇಳ್ತಲ್ಲ ಹುಡುಗಿ ಮನೆಯವರು.
ಅದಕ್ಕೆ ನಾನು ಕೇಳಿದ್ರೆ
ಇನ್ನೇನು ಇನ್ನೇನು ಇದು ಆಯುಧ ಪೂಜೆ ಆದ್ಮೇಲೆ ಎಂಗೇಜ್ಮೆಂಟ್ ಮಾಡ್ಕೊ ಮಾಡೋಣ ಅಂತ ಹೇಳಿದ್ರು.
ಹ್ಞೂ
ನಾನು ಒಂದು ರೂಪಾಯಿನೂ ಬೇಡ, ವರದಕ್ಷಿಣೆ ಹಂಗೆ ಮಾಡ್ಕೊಡಿ ಅಂದೆ.
ಹ್ಞೂ
ಈಗ ನೋಡಿದ್ರೆ ಈಗ ಬೇಡ ಅಂತ ದಡಾರ್ ಅಂತ ಫೋನ್ ಮಾಡ್ಬಿಟ್ಟು ಅಂತವ್ರಲ್ಲ, ಹೇಳಿ ಏನು ಮಾಡೋದು ಹಿಂಗಂದ್ರೆ?
ನೀವ್ಯಾರು?
ಅಲ್ಲ, ಹೆಣ್ಣು ಹುಡ್ಕೋದು ಇವತ್ತಿನ ಸುಲಭದ ಮಾತಕ್ಕ ಹೇಳಕ್ಕ ನೀವೇ.
ಅದೇನೋ ನನಗೆ ಗೊತ್ತಿಲ್ಲ ಕಣಪ್ಪ, ಯಾರಾದ್ರೂ ಬಗ್ಗೆ ನಮಗೆಲ್ಲ ಗೊತ್ತಿಲ್ಲ, ಹೇಳ್ಬಿಡಿ.
ನಿಮ್ಮ ಕಡೆ ಆದ್ರೂ ಹುಡುಗಿ ಏನಾರು ಐತಕ್ಕ?
ಯಾವ ಹುಡುಗಿನೂ ಇಲ್ಲ ನಮ್ಮ ಕಡೆ.
ನಾನು ಬೀಡಿ, ಸಿಗರೇಟು, ಎಣ್ಣೆ ಇವೆಲ್ಲ ಮಾಡ್ತೀನಿ ಅಕ್ಕ, ಚೂರು ಚೂರು ಮಾಡ್ತೀನಿ, ಅಪ್ಪರ್ ಏನು ಮಾಡಿಕ್ಕಿಲ್ಲ.
ಹ್ಞೂ ಅಯ್ಯ, ಯಾರು ನೀನು? ಸರಿಯಾಗಿ ಹೇಳು, ನಿನ್ನ ಹೆಸ್ರೇನು, ಯಾರು ಅಂತ.
ನನ್ನ ಹೆಸರು ಇದು ಚಂಬುಲಿಂಗ ಅಂತ.
ಸರಿ, ನೀ ನಿನ್ನ ನಿನ್ನ ನನಗೆ ನನ್ನ ನಂಬರ್ ನಿನಗೆ ಗೊತ್ತು, ಯಾರು ನೀನು ಅನ್ನೋದೇ ಗೊತ್ತಿಲ್ಲ.
ಹುಡುಗಿ ತೋರಿಸಿರ್ಲ ಅವ್ರ ತಾನೇ ನೀವು?
ಯಾರು ತೋರಿಸಿದ್ರು ಹುಡುಗಿ ಅಂತ ನನಗೆ ಗೊತ್ತಿಲ್ಲ.
ಹೊಳೆ ಬೀಳವ ಅಂದ್ರೆ ಹೊಳೆಯಲ್ಲೂ ನೀರೆಲ್ಲ ಹೋಗಕತ್ತಾಗೆ.
ಅದು ಸರಿನೇ.
ಇನ್ನೇನಕ್ಕ ಎತ್ತಾಗ ಸುತ್ತಿ ಏನು ಬಂದ್ರೂ ಎಣ್ಣೆ ಕೊಡ್ತಾರೆ ಯಾರುವೆ? ಹಾಂ,
ಇನ್ನೂ ಸುತ್ತೂರೆ ಸುತ್ತಿ ಸಿಗ್ತವೆ, ಇನ್ನೂ ಸುತ್ತು ಜಾಸ್ತಿ.
ಇನ್ನೂ ಸುತ್ತನಾ
ಹ್ಞೂ
ಅಕ್ಕ? ಇನ್ನೊಂದು ಅರ್ಧ ಸುತ್ತಿದ್ರೆ ಅರ್ಧ ಭೂಮಿನೇ ಸುತ್ತಬಿಡ್ತೀನಿ. ಹಾಂ,
ಸಿಗ್ಲಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗದು?
ಇನ್ನೇನಕ್ಕ ಮಾಡೋದು, ಮಠಗಳಿಗೂ ಸೇರ್ಸ್ಕೊಳಿಕ್ಕಿಲ್ಲ ನಮ್ ನೋಡಿದ್ರೆ.
ಯಾರು ನೀವು ಅನ್ನೋದೇ ನನಗೆ ಗೊತ್ತಿಲ್ಲ. ಮಡಗು ಫೋನ.
ಓ, ಎಲ್ಲ ಕೇಳ್ಕೊಬಿಟ್ಟು ಹಿಂಗೆ ಅಂತೀರಕ್ಕ, ಒಂದು ಏನೋ ಒಂದು ಕಷ್ಟದಲ್ಲಿ ಒಂದು ಬೇಜಾರಲ್ಲಿ ಇದೀನಿ ಅಂತ ಫೋನ್ ಮಾಡಿದ್ರೆ ನೀನು ಬುಡಕ ನಾನು ಒಳಗಾರ ಬೀಳ್ತೀನಿ ಅಂತ. ಆಯ್ತು,
ನಂಜಿ ಕೈಲಿ ಫೋನ್ ಕೊಡು.
ಅಂಜಿಕೆಯಲ್ಲಿ ಗೊತ್ತಾಗೋಯ್ತಾ?
ಹಾಂ, ಏನೇನೋ ಡೈಲಾಗ್ ಬಿಡೋದು ನೋಡಿ ನನಗೆ. ಯಾವ ಹೆಣ್ಣು ಯಾವ ಗಂಡ ನನಗೆ ಏನೋ ಗೊತ್ತಿಲ್ಲ ಕಲ್ತು ಕೊಡಪ್ಪ ನಂಜಿ ಕೈಲಿ ಸುಮ್ಮನೆ.
ಹಾಂ, ಅಯ್ಯೋ, ಯಾರು ಅಂತ ಹೇಳಿ ಈಗ?
ಯಾರೋ ನಂಗೆ ಗೊತ್ತಿಲ್ಲ.
ಹಾಂ
ನಾನು ಬೀಡಿ ಸಿಗರೇಟು ಸ್ವಲ್ಪ ಸ್ವಲ್ಪ ಮಾಡ್ತೀನಿ, ಮಠಕ್ಕೆ ಸೇರ್ಕೊತೀನಿ ಅಂತ ಏನೇನೋ ಹೇಳ್ಸೋರು.
ಹಾಂ,
ನಾನು ಯಾವ ಹೆಣ್ಣಪ್ಪ ಅಂತ ಹೆದರೋದೆ.
ನಾನು ಒಂಚೂರು ಚಮಕ್ ಕೊಡವ ಅನ್ಕೊಂಡೆ.
ಹ್ಞೂ
ಹ್ಮ್, ನೀವು ತಗೊಳ್ಳಿಲ್ಲ.
ಇನ್ನೇನಾರ ಸುಳ್ಳು ಹೇಳ್ಬೇಕಾಗಿತ್ತು ನಿಮ್ಗೆ,
ವಾ
ಅವಾಗ ಹೊಸಿ ನಂಬ್ಕೊಬಿಡುರಿ.
ಹ್ಞೂ ಇದೆ ನಂಜಿ ಫೋನ್ ಮಾಡ್ಬಿಟ್ಟು ಈ ಮಾತಾಡ್ತಾರೆ ಯಾರಪ್ಪ ಹೆಣ್ಣಿನ ಬಗ್ಗೆ ಅಂತೀನಿ ನಾನು.
ನಂಜಿನೇ ಹಿಂಗಂದ್ಲು.
ವಾ
ಹಾ ನೋಡದ ಕಂಡಿಡ್ದ್ರ ವಾಯ್ಸ
ಹ್ಞೂ
ಮಾಡು ನೋಡದ ಅಂತ.
ನೋಡು ನಂಜಿ ಹಂಗೆ ಹೇಳಾಳೆ.
ಹ್ಮ್
ಸರಿ ಸರಿ ನಂಜಿ ಕೇಳ್ಕೊಡಿ ಈಗ.
ಇದು ಹುಡುಗಿ ಹುಡುಗಿರ್ ಏನೋ ಇದಾರಕ್ಕ ನಿಮ್ ಕಡೆ?
ಅಯ್ಯೋ ಯಾವ ಹುಡುಗಿರ್ ಗಿಡ್ಗೀರ್ ನನಗೆ ಗೊತ್ತಿಲ್ಲಕತ್ತ.
ಹಾ ಇದು ಊಟ ಆಯ್ತಾ?
ಹಾಂ ನಾವು ಏನಿದ್ರು ಊಟ ಮಾಡ್ಕೊಂಡು ಮನೇಲಿ ಇರೋದು ಅಷ್ಟೇ, ನಮಗೆ ಹುಡ್ಗೀರ್ ಗಿಡ್ಗೀರ್ ಗೊತ್ತಿಲ್ಲ.
ನೋಡಿ ಈಗೇನು ಬ್ರೋಕರ್ಗಳು ಮನೆ ಮೇಲೆ ಮನೆ ಕಟ್ತಾ ಬಿದ್ದವ್ರಲ್ಲ.
ಯಾವ ಮನೆ ಗಿನೆಯೋ ಏನೂ ಗೊತ್ತಿಲ್ಲ ನಮಗೆ.
ಓ ನಮ್ಮ ಮನೆ ಮುಂದ್ಗಡೆ ಒಂದ್ ಹುಡುಗಿ ನೋಡ್ತಾ ಇದೀವಿ ಹುಡುಗನ್ಗೆ, ಅವನ್ಗೆ ಬ್ರೋಕರ್ ಇಪ್ಪತ್ ಸಾವಿರ ಕೇಳ್ತಿದಾನಂತೆ.
ಹ್ಞೂ ಹ್ಞೂ ಸರಿ ಸರಿ, ಅವೆಲ್ಲ ನಮಗೆ ಗೊತ್ತಿಲ್ಲಕತ್ತ.
ಹ್ಮ್
ಸುಮ್ಮನೆ ನಂಜಿ ಕೈಲಿ ಕೊಟ್ಬಿಟ್ರಪ್ಪ ಈಗ.
ನಂಜಿ ಕೈಲಿ ನಂಜಿ ಇಲ್ಲಿ ಗಂಜಿ ಬಸಿತಾವಳೆ.
ಹಾಂ ಗಂಜಿ ಬಸಿತಾ ಕಟ್ ಮಾಡ್ತೀನಿ ಬಿಡು ಮತ್ತೆ.